Pulwama match fixing ಛೇ, ಕಾಂಗ್ರೆಸ್ ಮುಖಂಡ ಹರಿಪ್ರಸಾದ್ ಅವರ ವಿವಾದಕಾರಿ ಹೇಳಿಕೆ ನೋಡ್ರಿ. ನಾವೆಲ್ಲ ಕೇಂದ್ರ ಸರ್ಕಾರದ ಜೊತೆಗಿದೀವಿ, ಈ ವಿಚಾರದಲ್ಲಿ ರಾಜಕೀಯ ಮಾಡೋದಿಲ್ಲ ಅಂತ ಹೇಳಿಕೆ ಕೊಡ್ತಿದ್ದ ಕಾಂಗ್ರೆಸ್ ನಾಯಕರ ಅಸಂಬದ್ಧ ಹೇಳಿಕೆಗಳು ಇನ್ನೂ ಮುಂದುವರೆದಿದೆ. ಈ ಸಾಲಿಗೆ ಹಿರಿಯ ಕಾಂಗ್ರೆಸ್ ಮುಖಂಡ B K Hariprasad ಸೇರ್ಪಡೆಯಾಗಿದ್ದಾರೆ. ಸದಾ ವಿವಾದಕಾರಿ ಹೇಳಿಕೆ ಕೊಡುವಲ್ಲಿ ಮುಂಚೂಣಿಯಲ್ಲಿ ಬರುವ ಹರಿಪ್ರಸಾದ್ ಪುಲ್ವಾಮಾ ಘಟನೆ ಒಂದು ಮ್ಯಾಚ್ ಫಿಕ್ಸಿಂಗ್ ಅನ್ನೋ ಹೇಳಿಕೆಯನ್ನ ಕೊಡೋ ಮೂಲಕ ಹೊಸ ವಿವಾದಕ್ಕೆ ನಾಂದಿ ಹಾಡಿದ್ದಾರೆ. ಈ ಹಿಂದೆ ಹಂದಿ ಜ್ವರದಿಂದ ಬಳಲುತ್ತಿದ್ದ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಅವರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದ ಹರಿಪ್ರಸಾದ್ ಹಂದಿ ಜ್ವರದ ಜೊತೆಗೆ ವಾಂತಿ ಬೇದಿನೂ ಆಗತ್ತೆ ಅಂತ ವಿಕೃತ ವ್ಯಂಗ್ಯ ಮಾಡಿದ್ರು. ದನದ ಮಾಂಸ ಪತ್ತೆ ಹಚ್ಚೋ ಕೇಂದ್ರ ಸರ್ಕಾರಕ್ಕೆ ಮುನ್ನೂರೈವತ್ತು ಕೆಜಿ ಆರ್ಡಿಎಕ್ಸ್ ಪತ್ತೆ ಹಚ್ಚೋಕೆ ಸಾಧ್ಯವಾಗ್ಲಿಲ್ವಾ ಅಂತ ನಾಲ್ಗೆ ಹರಿಬಿಟ್ಟಿರುವ ಹರಿಪ್ರಸಾದ್ ಅವರು ರಫೇಲ್ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಬಣ್ಣ ಬಯಲಾಗಲಿದೆ ಅಂತ ಹೇಳಿದ್ದಾರೆ. ಇನ್ನು ಪುಲ್ವಾಮಾ ಘಟನೆಯ ಬಗ್ಗೆ ಹರಿಪ್ರಸಾದ್ ಏನೇನ್ ಹೇಳಿದಾರೆ ಗೊತ್ತಾ? ಅಖ್ಲಾಕ್ ಮನೆಯಲ್ಲಿ ಕೇರಳದ ಮನೆ ಮನೆಗಳಲ್ಲಿ ದನದ ಮಾಂಸವನ್ನ ಪತ್ತೆ ಹಚ್ಚುವ Narendra Modi ಸರ್ಕಾರಕ್ಕೆ ಅಷ್ಟೊಂದು ಅಗಾಧ ಪ್ರಮಾಣದಲ್ಲಿ ಬಾಂಬ್ ಸ್ಫೋಟಕಗಳು ದೇಶದ ಒಳಗೆ ಬಂದಿರೋದು ಗೊತ್ತಾಗ್ಲಿಲ್ವಾ? ಇದು ಗುಪ್ತಚರ ವೈಫಲ್ಯ ಅಲ್ವಾ ಅಂತ ಮೋದಿ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಪುಲ್ವಾಮಾ ಘಟನೆ ಪ್ರಧಾನಿ Narendra Modi ಮತ್ತೆ ಪಾಕ್ ಪ್ರಧಾನಿ Imran Khan ನಡುವೆ ಮ್ಯಾಚ್ ಫಿಕ್ಸಿಂಗ್ ಅಂತ ಒಂದು ತೀರಾ ವಿವಾದಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಫಿಕ್ಸಿಂಗ್ ನಡೆಯದೇ ಇದ್ದಲ್ಲಿ ಪುಲ್ವಾಮಾ ಘಟನೆ ನಡೀತಾ ಇರ್ಲಿಲ್ಲ ಅಂತ B K Hariprasad ಹೇಳಿದ್ದಾರೆ. ದೇಶದ ಭದ್ರತೆಯ ಬಗ್ಗೆ ಗಂಟೆಗಟ್ಟಲೆ ಭಾಷಣ ಮಾಡೋ ನಮ್ಮ ಪ್ರಧಾನಿಗೆ ಮುನ್ನೂರೈವತ್ತು ಕೆಜಿ ಆರ್ಡಿಎಕ್ಸ್ ಬಂದಿದ್ದು ಗೊತ್ತಾಗ್ಲಿಲ್ವಾ? ಅಖ್ಲಾಕ್ ಮನೆಯಲ್ಲಿ ಎರಡು ಕೆಜಿ ದನದ ಮಾಂಸ ಇದ್ದದ್ದು ಗೊತ್ತಾಯ್ತು, ಬೈಪಾಸ್ನಲ್ಲಿ ಬಾಂಬ್ ಸ್ಫೋಟಕಗಳು ಇದ್ದದ್ದು ಗೊತ್ತಾಗ್ಲಿಲ್ವಾ ಅಂತ B K Hariprasad ವ್ಯಂಗ್ಯ ಮಾಡಿದ್ದಾರೆ. ಹರಿಪ್ರಸಾದ್ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿರುವ ಕೇಂದ್ರ ಸಚಿವ ರವಿಶಂಕರ್ ಪ್ರಸಾದ್, ರಾಹುಲ್ ಗಾಂಧಿಗೆ ದೇಶದ ಕಾನೂನಿನ ಮೇಲೆ ಏನ್ ಬೆಲೆ ಇಲ್ವೋ ಅದೇ ರೀತಿ ಅವರ ಪಕ್ಷದವ್ರಿಗೂ ಕೂಡ. ರಫೇಲ್ನಲ್ಲಿ ಆರ್ಥಿಕ ಅವ್ಯವಹಾರ ನಡೆದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹಿಂದೆ ಹೇಳಿದ ಮೇಲೂ ಕೂಡ ಬೇಕಾಬಿಟ್ಟಿ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಪುಲ್ವಾಮಾ ಘಟನೆಯ ಬಗ್ಗೆ ಹರಿಪ್ರಸಾದ್ ಕೊಟ್ಟಿರೋ ಹೇಳಿಕೆ ಪ್ರತಿಕ್ರಿಯೆಗೆ ಯೋಗ್ಯವಾದುದಲ್ಲ ಅಂತ ರವಿಶಂಕರ್ ಪ್ರಸಾದ್ ಅವರು ಹೇಳಿದ್ದಾರೆ. ಪುಲ್ವಾಮಾ ಘಟನೆಯನ್ನ ಶಂಕಿಸ್ತಾ ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ ಲೋಕಸಭಾ ಚುನಾವಣೆಯ ವೇಳೆನೆ ಕೇಂದ್ರ ಸರ್ಕಾರ ಯುದ್ಧ ಸಾರಲು ಮುಂದಾಗಿದ್ಯಾ? ಪುಲ್ವಾಮಾ ಘಟನೆಯನ್ನ ಇಟ್ಕೊಂಡು ಬಿಜೆಪಿ ಮತ್ತೆ ಸಂಘ ಪರಿವಾರ ದೇಶದಲ್ಲಿ ಕೋಮು ಅಶಾಂತಿ ಸೃಷ್ಟಿಸಲು ಮುಂದಾಗಿದ್ಯಾ ಅಂತ ಮಮತಾ ಕೂಡ ಶಂಕೆ ವ್ಯಕ್ತಪಡಿಸಿದ್ದಾರೆ. ಇಂಥವ್ರಿಗೆಲ್ಲ ಏನ್ ಹೇಳ್ಬೇಕು ಅನ್ನೋದನ್ನ ನೀವೇ ಹೇಳಿ.